ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮೂವತ್ತು ವರ್ಷಗಳ ನಂತರ ನ್ಯಾಯದೇವನಾದ ಶನಿಯು ಶಶ ಮಹಾಪುರುಷ ರಾಜಯೋಗವನ್ನು ನೀಡಲಿದ್ದಾನೆ. ಈ ರಾಜಯೋಗದಿಂದ ಈ ಮೂರು ರಾಶಿಗೆ ಶನಿದೇವರ ಅನುಗ್ರಹ ಪ್ರಾಪ್ತಿಯಾಗುವುದು. ಕರ್ಮಫಲದಾತ ಮತ್ತು ನ್ಯಾಯಾಧೀಶನಾದ ಶನಿದೇವನು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರ ವರ್ಷದಲ್ಲಿ ಕೆಲವು ರಾಶಿಗೆ ಸೇರಿದ ಜನರಿಗೆ ಮೋಜು ಮಸ್ತಿಯ ಜೀವನ ನೀಡಲಿದ್ದಾನೆ. ಸುಮಾರು ಮೂವತ್ತು ವರ್ಷಗಳ ನಂತರ ಶಶರಾಜಯೋಗದ ನಿರ್ಮಾಣದಿಂದ ಈ ರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಲಾಭ ದೊರೆಯಲಿದೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಮಾರ್ಚ್ನಲ್ಲಿ ಕರ್ಮಫಲ ನೀಡುವ ಶನಿಯು ಕುಂಭರಾಶಿಯಲ್ಲಿ ಚಲಿಸಲಿದ್ದು ಶಶಯೋಗದ ನಿರ್ಮಾಣವಾಗುವುದು. ಇದರಿಂದ ಈ ಮೂರು ರಾಶಿಗೆ ಸೇರಿದ ಜನರ ಅದೃಷ್ಟವೇ ಬದಲಾಗುವುದು. ಈ ಮೂರು ರಾಶಿಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಹೊಸ ವರ್ಷದಲ್ಲಿ ಪಂಚಮಹಾಪುರುಷ ಯೋಗಗಳಲ್ಲಿ ಒಂದಾದ ಶಶರಾಜ ಯೋಗದ ನಿರ್ಮಾಣವಾಗುವುದು. ಇದರಿಂದ ಈ ಮೂರು ರಾಶಿಗೆ ಸೇರಿದ ಜನರಿಗೆ ಅತ್ಯುತ್ತಮವಾದ ಜೀವನ ಸಿಗುವುದು. ಆ ಮೂರು ರಾಶಿಗಳೆಂದರೆ ಮಿಥುನ ರಾಶಿ. ಈ ಈ ರಾಶಿಗೆ ಸೇರಿದ ಜನರಿಗೆ ಶಶರಾಜಯೋಗದ ನಿರ್ಮಾಣವು ಸಾಕಷ್ಟು ಲಾಭದಾಯಕವಾಗಲಿದೆ. ಶನಿದೇವರ ಅಪಾರ ಕೃಪೆಯು ಮಿಥುನ ರಾಶಿಗೆ ಸಿಗಲಿದೆ. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತಲೂ ಉತ್ತಮವಾಗಿರುವುದು. ಸಮಾಜದಲ್ಲಿ ಗೌರವ ಮತ್ತು ಖ್ಯಾತಿಯಲ್ಲಿ ಹೆಚ್ಚಳವಾಗುವುದು. ಮಿಥುನ ರಾಶಿಯ ಜನರು ಪ್ರಗತಿಯನ್ನು ಹೊಂದುವರು. ಇಪ್ಪತ್ತು ಇಪ್ಪತ್ತೈದರ ಹೊಸ ವರ್ಷದಲ್ಲಿ ಮಿಥುನ ರಾಶಿಗೆ ತಮ್ಮ ಕೆಲಸವನ್ನು ಜವಾಬ್ದಾರಿಯುತವಾಗಿ ಮಾಡಲು ಮನಸ್ಸು ಮಾಡುವರು. ಈ ಸಮಯದಲ್ಲಿ ಸಂತೋಷದಿಂದ ಇರುವರು. ಇಪ್ಪತ್ತು ಇಪ್ಪತ್ತೈದರಲ್ಲಿ ಮಿಥುನ ರಾಶಿಗೆ ಸಂಗಾತಿಯ ಬೆಂಬಲ ದೊರೆಯುವುದು. ಇದರಿಂದ ಯಶಸ್ಸು ಗಳಿಸುವಲ್ಲಿ ಸಾಕಷ್ಟು ಸಹಾಯವಾಗುವುದು. ಎರಡನೆಯ ರಾಶಿ ಮಕರ ರಾಶಿ. ಮಕರ ರಾಶಿಗೆ ಸೇರಿದ ಜನರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಶನಿದೇವರ ಕೃಪೆಗೆ ಪಾತ್ರರಾಗಲಿದ್ದಾರೆ. ಇಪ್ಪತ್ತು ಇಪ್ಪತ್ತೈದರ ವರ್ಷ ಮಕರ ರಾಶಿಯವರಿಗೆ ಬಹಳ ವಿಶೇಷವಾಗಿರಲಿದೆ. ಶಶರಾಜಯೋಗದ ನಿರ್ಮಾಣದಿಂದ ಈ ರಾಶಿಗೆ ಅಪೂರ್ಣವ ಕೆಲಸಗಳೆಲ್ಲವೂ ಪೂರ್ಣಗೊಳ್ಳಲಿದೆ. ಬಹಳ ಸಮಯದಿಂದ ನೀವು ಯಾವುದೆಲ್ಲ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರೋ ಅವೆಲ್ಲವೂ ಈ ಅವಧಿಯಲ್ಲಿ ದೂರವಾಗುವುದರಿಂದ ಸಾಕಷ್ಟು ಸಂತೋಷದಿಂದ ಇರುವಿರಿ. ಈ ಅವಧಿಯಲ್ಲಿ ಮಕರ ರಾಶಿಗೆ ಸೇರಿದ ಜನರ ಆತ್ಮವಿಶ್ವಾಸ ಹೆಚ್ಚಾಗುವುದು ಮತ್ತು ವೃದ್ಧಿಯಾಗುವುದು. ನಿಮ್ಮ ಆದಾಯವು ಈ ಅವಧಿಯಲ್ಲಿ ಹೆಚ್ಚಾಗುವುದು.
ಹೀಗಾಗಿ ನೀವು ಉತ್ತಮ ಯಶಸ್ಸನ್ನು ಗಳಿಸಲು ಸಾಧ್ಯವಾಗುತ್ತದೆ. ಮಕರ ರಾಶಿಗೆ ಸೇರಿದ ಜನರ ಪ್ರೀತಿಯು ತಮ್ಮ ಸಂಗಾತಿಯ ಮೇಲೆ ಈ ಅವಧಿಯಲ್ಲಿ ಸಾಕಷ್ಟು ಹೆಚ್ಚಾಗುವುದು. ಕುಂಭರಾಶಿ. ಈ ಶಶಯೋಗ ಶಶರಾಜಯೋಗದಿಂದ ಕುಂಭರಾಶಿಗೆ ಶಶರಾಜಯೋಗವು ಉತ್ತಮವಾಗುವುದು. ಈ ಅವಧಿಯಲ್ಲಿ ನೀವು ಹೊಸ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ತೆಗೆದುಕೊಳ್ಳಬಹುದು. ಇದರಿಂದ ಭವಿಷ್ಯದಲ್ಲಿ ಪ್ರಗತಿ ಹೊಂದುವ ಅವಕಾಶ ದೊರಕುವುದು. ಈ ಅವಧಿಯಲ್ಲಿ ನಿಮ್ಮ ಮನೆಯ ಸಂಬಂಧ ಉತ್ತಮವಾಗಿರುವುದು. ಕುಂಭರಾಶಿಗೆ ಸೇರಿದ ಜನರು ಈ ರಾಜಯೋಗದ ನಿರ್ಮಾಣದಿಂದ ಬಹಳ ಒಳ್ಳೆಯದಾಗುವುದು. ಶನಿದೇವರ ಅಪಾರ ಆಶೀರ್ವಾದ ಈ ರಾಶಿಗಿದೆ. ಗೌರವ ಮತ್ತು ಖ್ಯಾತಿಯು ಹೆಚ್ಚಾಗಲಿದೆ. ಜೊತೆಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುವುದು. ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೈದರ ವರ್ಷ ಶುಭವಾಗಿದೆ. ಈ ರೀತಿ ಈ ಮೇಲಿನ ಮೂರೂ ರಾಶಿಗಳಿಗೆ ಶನಿದೇವರ ಆಶೀರ್ವಾದ ದೊರೆಯಲಿದೆ ಮತ್ತು ಈ ವರ್ಷ ತುಂಬ ಅದೃಷ್ಟದ ವರ್ಷವಾಗಿದೆ ಅಂತ ಹೇಳಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.